ಸಾಯಕ್ಕೆ ಅಂತಾನೆ ಹೋಗ್ತಾರಲ್ಲ ಮಗಳು, ಸಾಯಕ್ಕೆ ಅಂತಾನೆ ಹೋಗ್ತಾ ಇದ್ದಾರೆ. ಏನು ಮಾಡೋದು, ಹಿಡಿಯೋಕ್ಕಾಗಲ್ಲ.
ಅವ್ರ ಯಾರು ಅರೇಂಜ್ ಮಾಡ್ತಾರ ಅವ್ರಿಗೆ ಸರಿಯಾಗಿ ಬೈಬೇಕು. ಏನಕ್ಕೆ ಮಕ್ಕಳನ್ನೆಲ್ಲ ಕರಿಬೇಕು, ಬರ್ರಿ ಬರ್ರಿ ಅಂತ.
ಹಾಂ, ಅದೇ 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 ಹೌದು.
ಹಾ ಹೇಳ್ರಿ.
ಅಲ್ಲ, ಅರೇಂಜ್ಮೆಂಟ್ ಮಾಡ್ದನು ಅವನಿಗೆ ಹಿಡಿದು ಒಳಗಡೆ ಹಾಕ್ಬೇಕು. ಗೋಳಿ ಮಗನಿಗೆ.
ಮಧ್ಯಾಹ್ನದಿಂದ ಹುಡುಗರು ಎಲ್ಲಾ ಕಡೆ ಸೇರ್ಕೊಬಿಟ್ಟವ್ರೆ, ಎಲ್ಲ ಚೆನ್ನಾಗಿ.
ಹೋಗೋಣಮ್ಮ, ಕೋಟ್ಯಾಂತರ ರೂಪಾಯಿ ದುಡ್ಡು ಬರುತ್ತಲ್ಲ, ಸ್ಪಾನ್ಸರ್ ಮಾಡಿರ್ತಾರಲ್ಲ, ಒಂದೆರಡು ಮೂರು ಕೋಟಿ ಅಲ್ಲ, ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಬರುತ್ತಲ್ಲ, ಮಾಡ್ತಾರೆ ಅವರು. ಈ ಸತ್ತಿದ್ದ ಜೀವ ಬರ್ತಾವ ಹೋಗಿದ್ದು, ಯಾರು ಕೊಡ್ತಾರೆ ಜೀವನ? ಅದು ಮನೆಗೆ ಒಂದೊಂದು ಮಕ್ಕಳು ಇರ್ತವೆ, ಒಂದೇ ಎರಡು ಎರಡಂತೂ ಇರಲ್ಲ, ಒಂದೇ ಇರೋದು ನಮ್ಮ ಮಕ್ಕಳಿಗೆ. ನಮ್ಮ ಮನೆಗೆ ನನ್ನ ಒಂದು ಮಗ ಹೋಯ್ತು ಅಂದರೆ ಅವ್ರು ಯಾರು ನೋಡ್ಕೊಂಡು ಜೀವನ ಮಾಡಬೇಕು? ಅಷ್ಟೇ ಅಷ್ಟೇ ಇರೋದು. ಅವನೇ ಇಲ್ಲ ಅಂದಮೇಲೆ ಇನ್ನೇನು ಮಾಡೋದು? ಏನು ಹೆಂಗೆ ಜೀವನ ಮಾಡೋದು ಅವರು? ಯಾವಾಗಲೂ ಹಂಗೇನೋ R C B match ಬಂತು ಅಂದರೆ ಸಾವು ನೋವು.
ಇಲ್ಲಿ ಅಲ್ಲ, ಮಕ್ಕಳು ಪಾಪ ಏನೋ ನೂಕ್ ನುಗ್ಲಾಡ ಆಗ್ಲಿ ಸತ್ತೇ ಹೋಗವಂತಲ್ಲ.
ಎಲ್ರಿಗೂ ನಮಸ್ತೆ. ಈಗ ನೋಡಿದ್ರಲ್ಲ ಅದು ವಿಡಿಯೋ, ನಾನು ಚಿಕ್ಕಪೇಟೆಯಿಂದ ಮೆಜೆಸ್ಟಿಕ್ಕಿಗೆ ಬರ್ತಾ ನಾನು ಮತ್ತು ಆಟೋದವರು ಮಾತಾಡ್ಕೊಂಡು ಬಂದಿದ್ದದ್ದು. ಬೆಳಗ್ಗೆ ನಾನು ಚಿಕ್ಕಪೇಟೆಗೆ ಬರ್ತಾನೂ ಕೂಡ ಆಗಲೇ ಹುಡುಗರುಗಳೆಲ್ಲರೂ ಮೂರು ಗಂಟೆಗೆ ಫಂಕ್ಷನ್ ಇದೆ, ಇದು R C B ಟೀಮೆಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು ಅದು ವಿಷಯ ಎಲ್ಲ ಗೊತ್ತಿತ್ತು. ನಾನು ಕೂಡ ಆದರೆ ಹೋಗೋಣ ಫಂಕ್ಷನ್ಗೆ, ಚಿಕ್ಕಪೇಟೆ ಕೆಲಸ ಮುಗಿಸ್ಕೊಂಡು ಅಂತ ನಾನು ಅಂದ್ಕೊಂಡೇ ಬಂದೆ ನಾನು. ಆವಾಗಲೇ ಬೆಳಗ್ಗೆನೇ ಎಲ್ಲ ಹುಡುಗರುಗಳು ತುಂಬಾ ಜನ, ಎಲ್ಲ ಬೇಕಾದಷ್ಟು ಜನ ಫುಟ್ಪಾತಲ್ಲೆಲ್ಲ ನಿಂತಿದ್ದರು. ರೋಡಲ್ಲೆಲ್ಲ ಹುಡುಗರುಗಳೆಲ್ಲ ಓಡೋಡ್ಕೊಂಡು ಓಡೋಡ್ಕೊಂಡು ಬರ್ತಾಯಿದ್ರು. ಇದು ನೋಡಿದ್ರೆ ಇದು ಎಲ್ಲ ಎಲ್ಲ ಕಡೆಯೂ ನಾನು ಈಗ ಆನ್ the way ರೋಡಲ್ಲಿ ಬರ್ತಾ ನೋಡಿದ್ನಲ್ಲ, ಎಲ್ಲ ಜಾಗದಲ್ಲೂ ಇದೇ ಥರ ಹುಡುಗರೆಲ್ಲ ಓಡಿ ಬರ್ತಾಯಿದ್ರು. ಆದ್ದರಿಂದ ಈಗ ಬೆಂಗಳೂರು ಹೈ ಅಥಾರಿಟೀಸ್ಗೆಲ್ಲರಿಗೂ ಗೊತ್ತಿರುತ್ತೆ, ಈ ಥರ ಎಷ್ಟು ಜನ ಬರ್ತಾಯಿದ್ದಾರೆ ಎಲ್ಲ ಕಡೆಯಿಂದ ಅಂತ ಅಂದ್ಬಿಟ್ಟು ಗೊತ್ತಿರುತ್ತೆ. ನಾನು ಚಿಕ್ಕಪೇಟೆ ಕೆಲಸಕ್ಕೆ ಅಂತ ಹೋದವಳು, ಅಲ್ಲಿ ನಮ್ಮದು ಕೆಲಸ ಲೇಟ್ ಆಯಿತು. ಅದು ಸಾಮಾನೆಲ್ಲ ನೋಡ್ಕೊಂಡು ಸಾಮಾನೆಲ್ಲ ತಗೊಳೋ ಹೊತ್ತಿಗೆ ನನಗೆ ಬಟ್ಟು ಫಂಕ್ಷನ್ಗೆ ಹೋಗೋಕ್ಕಾಗಲಿಲ್ಲ. ನಾನು ನನ್ನ ಪಾಡಿಗೆ ನಾನು ಚಿಕ್ಕಪೇಟೆಯಲ್ಲಿ ಸಾಮಾನೆಲ್ಲ ತೊಗೊಂಡೆ, ಬಂದು ಆಟೋ ಹತ್ತಿದೆ ಮಳೆಯೆಲ್ಲ ನಿಂತ ಮೇಲೆ. ಆ ಆಟೋದವರು ಎಲ್ಲ ಡಬಲ್ ಡಬಲ್ಲೇ ದುಡ್ಡು ಕೇಳಿದ್ರು. ಅದು ಯಾಕೆ ಅಂತ ಅಂದರೆ, ಅದೇ ಇದು ಎಲ್ಲ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ, ಸದ್ಯ ಆಟೋನೇ ಹೋಗೋಕ್ಕಾಗ್ತಿಲ್ಲ, ತುಂಬಾ ಕಷ್ಟ ಸದ್ಯ, ನೀವು ಇಷ್ಟು ದುಡ್ಡು ಕೊಟ್ರೂ ಬರೋದು ಕಷ್ಟ ಹಾಗೆ ಅಂತೆಲ್ಲ ಅಂದರು. ನನಗಿದು ವಿಷಯ ಎಲ್ಲ ಗೊತ್ತಿರಲಿಲ್ಲ, ಬಟ್ ಏನೋ ಅಲ್ಲಿ ಗಲಾಟೆ ಆಗ್ತಿದೆ ಅಂತ ಎಲ್ಲ ಗೊತ್ತಾಯಿತು. ಆಮೇಲೆ ನಾನು ಆಟೋ ಹತ್ಕೊಂಡು ಬಂದೆ, ಬಟ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟು ಸುಮಾರು ಒಂದು ಗಂಟೆ ಮೇಲಾಯಿತು. ಚಿಕ್ಕಪೇಟೆಯಿಂದ ನಾನು ಮೆಜೆಸ್ಟಿಕ್ಕಿಗೆ ಬರೋಕ್ಕೆ ಒನ್ ಅವರ್ ಆಯಿತು. ಅಷ್ಟೊತ್ತಿಗೆ ನನಗೂ ಕೂಡ ಮನೆಯಿಂದ ಕಾಲ್ ಬಂದಿತ್ತು, ಮೆಟ್ರೋಗೆಲ್ಲ ಹೋಗಬೇಡ, ಆಟೋ ಮಾಡ್ಕೊಂಡು ಸೀದಾ ಬಂದುಬಿಡು, ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರನೂ ಹೋಗಬೇಡ ನೀನು ಅಂತ ಎಲ್ಲ ಹೇಳಿದ್ರು ನನಗೂ ಕೂಡ. ಆಮೇಲೆ ಇಷ್ಟು ಜನ ಸತ್ತೋಗಿದ್ದಾರೆ ಅಂತಲೂ ವಿಷಯ ಗೊತ್ತಾಯಿತು. ಅದು ಗೊತ್ತಾದ ಮೇಲೆ ನಾನು ರೋಡಲ್ಲಿ ಇದು ವಿಡಿಯೋನೆಲ್ಲ ಮಾಡ್ಕೊಂಡು ಬಂದಿದ್ದು ನಾನು. ಅದು ನೋಡಿ ಈಗ ಮಾಡಿರೋದು ನಾನು ಚಿಕ್ಕಪೇಟೆಯಿಂದ ಮುಗಿಸ್ಕೊಂಡು ಎಂಟು ಎಂಟೂವರೆ ಆಗಿತ್ತು. ಅವಾಗ ಕೂಡ ರೋಡಲ್ಲಿ ಎಲ್ಲ ಕಡೆಯೂ ಸಖತ್ತು ಟ್ರಾಫಿಕ್ ಜಾಮು. ಅವಾಗ ಕೂಡ ಹುಡುಗರುಗಳೆಲ್ಲ ಹಿಂಡು ಹಿಂಡು ಹುಡುಗರುಗಳು, ಹೇಳೋಕ್ಕಾಗೋದಿಲ್ಲ. ಅದು ಎಲ್ಲಿ ನೋಡಿದ್ರು ಬರೀ ಹುಡುಗರುಗಳೇ. ಯಾವ ಸರ್ಕಲ್ ನೋಡಿದ್ರು, ಯಾವ ಬಸ್ ಸ್ಟ್ಯಾಂಡ್ ನೋಡಿದ್ರು, ಯಾವ ರೋಡ್ ನೋಡಿದ್ರು, ಎಲ್ಲಿ ನೋಡಿ ಎಲ್ಲಿಂದ ಎಲ್ಲಿವರೆಗೂ ಕಣ್ಣು ಓಡಿಸಿದ್ರು ಬರೀ ಹುಡುಗರುಗಳೇ ತುಂಬ್ಕೊಂಡಿದ್ರು. ಆ ಮಕ್ಳಿಗೇನಪ್ಪ ಅಂತ ಅಂದರೆ ಅವರಿಗೆ ಖುಷಿನ ಆಚರಿಸ್ಬೇಕು ಅನ್ನೋದು ಒಂದೇ ಇದು. ಆದರೆ ಇದು ಇಷ್ಟೊಂದು ಕ್ರೌಡ್ ಬರುತ್ತೆ ಅಂತ ನನಗೆ ಬೆಳಗ್ಗೆ ನೋಡಿದಾಗಲೇ ನಮಗೆ ಗೊತ್ತಾಯಿತು. ಅಂಥದ್ರಲ್ಲಿ ಇವರು ನೋಡ್ಕೊಂಡ್ರೆ ಇಷ್ಟೊಂದು ಕ್ರೌಡನ್ನು ಅವರು ನೋಡಿಕೊಂಡು ಟೈಮ್ ತೊಗೊಂಡು ಇದನ್ನೆಲ್ಲ ಮಾಡಬೇಕಾಗಿತ್ತು. ನನ್ನ ವಿಡಿಯೋ ನೋಡ್ತಾ ಇರೋಂಥ ಎಲ್ರಿಗೂ ಕೂಡ ಧನ್ಯವಾದಗಳು.